ಸರಿ, ಯಾರು ಮಾತಾಡಬೇಡ್ರಿ, ದಯಮಾಡಿ ಯಾರು ಮಾತಾಡಬೇಡ್ರಿ, ನಾನು ಮಾತಾಡ್ತೀನಿ ಕೇಳ್ರಿ. ಸರ್, ಬೀದಿ ವ್ಯಾಪಾರಿಗಳು ತೊಂದರೆಗಳನ್ನು ಸ್ವಲ್ಪ ಅವರೆಲ್ಲ ಬಂಡಿಗಳನ್ನು ತೆರವುಗೊಳಿಸಿದ್ದಾರೆ ಸರ್. ಪುರಾತನ ಕಾಲ ಹಿಡಿದು ನಮ್ದೆಲ್ಲ ಬೀದಿ ವ್ಯಾಪಾರಿಗಳು ಅಲ್ಲಿ ಜೀವನೋಪಾಯ ಮಾಡ್ತಾ ಇದ್ದಾರೆ. ಇವಾಗ ಏನ್ ತಕ್ಲೀಫ್ ಆಗಿದೆ ಅಂತಂದ್ರೆ ಅವರಿಗೆಲ್ಲ ಸಂಘ ಕಡೆಯಿಂದ ಮತ್ತು ಬ್ಯಾಂಕ್ನಿಂದ ಸಾಲಗಳು ತಗೊಂಡಿದ್ದಾರೆ. ಅವ್ರು ಎಷ್ಟೋ ದಿವಸ ಆಯ್ತು ಪರದಾಡ್ತಾ ಇದ್ದಾರೆ. ಅವ್ರಿಗೆ ದಯವಿಟ್ಟು ತಾವು ಅವ್ರಿಗೆ ವೆಂಡಿಂಗ್ ಝೋನ್ ನಾವು ಸಾಹೇಬ್ರಿಗೆ ನಾವು ಹೇಳಿದೆವು, ಬಹಳಷ್ಟು ದಿವಸ ಆಯ್ತು ವೆಂಡಿಂಗ್ ಝೋನ್ ಆಗಿಲ್ಲ ಸರ್. ಮತ್ತು ಪುರಸಭೆಯನ್ನು ನಾವು ಮೀಟಿಂಗ್ ಅವರಿಗೆ ಎಷ್ಟು ಸಲ ಹೇಳಿದ್ರು ಪುರಸಭೆಗೆ ನಾವು ಮೀಟಿಂಗ್ ಯಾರಿಗೂ ಕರೆದಿಲ್ಲ ಸರ್. ಮತ್ತು ನಮಗೆ ಲೆಟರ್ನು ಕೊಟ್ಟಿಲ್ಲ ಅವ್ರಿಗೆ ತೆರವುಗೊಳಿಸ್ಲಾಕ ಅಂತ ನಮ್ಗೆ ಲೆಟರ್ನು ಕೊಟ್ಟಿಲ್ಲ ಅವ್ರು. ಅವ್ರು ಡೈರೆಕ್ಟಾಗಿ ಅವ್ರು ತೆರವುಗೊಳಿಸಿದ್ದಾರೆ ಸರ್. ಅದಕ್ಕೆ ತಾವು ನಮ್ಮ ಬೀದಿ ವ್ಯಾಪಾರಿಗೆ ಜೀವನೋಪಾಯದ ಸಲುವಾಗಿ ಕೆಲವೊಂದು
ಎಲ್ಲರಿಗೂ ನಮಸ್ಕಾರ. ಈಗ ಕೋರ್ಟ್ ಆರ್ಡರ್ ಇದೆ ಸಲಕ್ಕಿಂದು ಇಲ್ಲ ಅಷ್ಟೇ ಇಲ್ಲ, ಇಡೀ ಜಿಲ್ಲಾ ಇಡೀ ರಾಜ್ಯ ತುಂಬಾ ಎಲ್ಲಾ ಕಡೆ ಎಲ್ಲೆಲ್ಲಿ ಇಂಥ ಎನ್ಕ್ರೋಚ್ಮೆಂಟ್ ಆಗ್ತಾ ಇದೆ ಅಂತ ಸಮೀಪದಲ್ಲಿ ಎಲ್ಲಾ ಕಡೆ ಅವರು ತೆರವುಗೊಳಿಸಿದ್ದಾರೆ. ಎಲ್ಲಾ ಕಡೆನೇ ಅವ್ರು ತೆಗ್ಸಾರ. ಅದಕ್ಕ ನೀವೇನ್ ವೆಂಡಿಂಗ್ ಝೋನ್ ಅಂತ ಕೇಳ್ತಾ ಇದ್ರಿ, ನಾನು ಈಗಾಗಲೇ ನಾನು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಸಾಹೇಬ್ರಿಗೆ ನಾನು ಮಾತಾಡಿದ್ದೀನಿ. ಅವ್ರ ಅಂದಾರ ಅವ್ರು ಬಂದ್ ಕೂಡ್ಲೆ ಎಲ್ಲ ಎಲ್ಲರ ನಿಮ್ಮೆಲ್ಲರಿಗೆ ನಾವು ಕರೆಸಿ, ಎಲ್ಲ ಅಧಿಕಾರಿಗಳಿಗೆ ಕರೆಸಿ ಒಂದ್ ಮೀಟಿಂಗ್ ಮಾಡಿಸಿ, ಏನ್ ನೀವು ವೆಂಡಿಂಗ್ ಝೋನ್ ಕೇಳ್ತಾ ಇದ್ರಿ, ಎಲ್ಲ ಒಂದ್ ಕಡೆ ಜಾಗ, ಆ ಜಾಗ ನಿಮಗ್ನು ಕರೆಕ್ಟ್ ಆಗ್ಬೇಕು, ಜನರಿಗ್ನು ಕರೆಕ್ಟ್ ಆಗ್ಬೇಕು, ಯಾರ್ದು ಅಬ್ಜೆಕ್ಷನ್ ಇರಬಾರ್ದು. ಒಂದ್ ಎಲ್ಲರದು ಕುಂತಿ ಒಂದು ಮೀಟಿಂಗ್ ಮಾಡಿ ಎಲ್ಲರದ್ದು ಅಭಿಪ್ರಾಯ ಕೇಳಿ ಒಂದ್ ಎಲ್ಲರ ಒಂದ್ ಕಡೆ ಜಾಗ ಫಿಕ್ಸ್ ಮಾಡಿ ಒಂದ್ ವೆಂಡಿಂಗ್ ಝೋನ್ ಮಾಡ್ಕೊಟ್ಟು ನಿಮ್ಮನ್ನ ಅವಕಾಶ ಮಾಡ್ಕೊಡ್ತೇವೆ ಅಂತ ಈಗಾಗ್ಲೇ ನಾವು ನಿಮ್ಗೆ ಭರವಸೆ ಕೊಡ್ತಾ ಇದೀವಿ. ಅದಕ್ಕೆ ನಾವು ಯಾರು ಅಂಜದ ಅವಶ್ಯಕತೆ ಇಲ್ಲ. ನಿಮ್ಗೆ ಯಾವತ್ತೂ ನಾವು ನಿಮ್ ಕೈ ಬಿಡಲ್ಲ, ಯಾವತ್ತೂ ನಾವು ನಿಮ್ ಜೊತೆನೇ ಇರ್ತೀವಿ. ಅದಕ್ಕೆ ನೀವು ಸ್ವಲ್ಪ ದಿವ್ಸ ನೀವು ವೇಟ್ ಮಾಡ್ರಿ, ಬಂದ್ ಕೂಡಲೇ ನಿಮ್ಗೆ ಎಲ್ಲರಿಗೆ ನಾವು ಕರೆಸಿ ಒಂದ್ ಮೀಟಿಂಗ್ ಮಾಡ್ತೀವಿ. ಮೀಟಿಂಗ್ ಮಾಡಿದ ಕೂಡಲೇ ನಿಮ್ಮ ಅಭಿಪ್ರಾಯ ಎಲ್ಲರದು ಅಭಿಪ್ರಾಯ ಕೇಳಿ ಒಂದ್ ವೆಂಡಿಂಗ್ ಝೋನ್ ಎಲ್ಲರ ಒಂದ್ ಕಡೆ ಜಾಗ ಫಿಕ್ಸ್ ಮಾಡಿ ನಿಮಗೆ ನಾವು ಜಾಗ ಅವಕಾಶ ಮಾಡ್ಕೊಡ್ತೀವಿ ಅಂತ ನಾನು ನಿಮ್ಗೆ ಭರವಸೆ ಕೊಡ್ತೇನೆ.
ಸಾಗರ್ ಖಂಡ್ರೆ ಅವರಿಗೆ, ಸಾಗರ್ ಖಂಡ್ರೆ ಅವರಿಗೆ.
नहीं नहीं, वो करेंगे, अभी मैं क्या बोला वही करेंगे, आप टेंशन मत लो. ಸ್ವಲ್ಪ ದಿವಸ ವೇಟ್ ಮಾಡ್ರಿ ತಾವೆಲ್ಲರೂ, ನಾ ಮಾಡಿಸ್ಕೊಡ್ತೀನಿ, ಆಯ್ತು?